ನಮಸ್ಕಾರ, ನಾನು ಡಾಕ್ಟರ್ ಆಶಾ ಮನು, Ayur Matam Ayurveda health ವಿಲೇಜಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಹೇಳಕ್ಕೆ ಹೋಗ್ತಾ ಇರೋ ವಿಷಯ hair fall. ಈಗ hair fall ಎಲ್ಲ ಏಜಲ್ಲಿ ಇರೋರನ್ನು ಅಲ್ಲಿನೂ ಕಾಣ್ತಾ ಇದ್ದೀವಿ, ಮಕ್ಕಳಿಗೆ, ದೊಡ್ಡವರಿಗೆ. ಅದಕ್ಕೆ ಸುಮಾರು ರೀಸನ್ಸ್ ಇದೆ. ಈಗ ಬಾಡಿಯಲ್ಲಿ ಬ್ಲಡ್ ಕಡಿಮೆ ಇದ್ರೆ, ಅನಿಮಿಯಾ ಇದ್ರೆ hair fall ಆಗುತ್ತೆ. ಹೈಪರ್ ಥೈರಾಯ್ಡಿಸಮ್ ಆ ಥರ ಥೈರಾಯ್ಡ್ ಹಾರ್ಮೋನ್ಸ್ ಅಲ್ಲಿ ವೇರಿಯೇಷನ್ ಬಂದ್ರೆ hair fall ಆಗುತ್ತೆ. ಪಿ ಸಿ ಒ ಡಿ ಇದ್ರೆ hair fall ಆಗುತ್ತೆ. ಇಲ್ಲ ತುಂಬಾ ಸ್ಟ್ರೆಸ್ ಆದಾಗ, ಮತ್ತೆ ನಾವು ತಗೊಳ್ಳೋ ಫುಡ್ ಇಂದ ಎಲ್ಲ ನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ಸಿಕ್ಕಿಲ್ಲ ಅಂದ್ರೆ hair fall ಆಗುತ್ತೆ. ಮತ್ತೆ ನಿದ್ರೆ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಬರುತ್ತೆ. ಒಬ್ರೊಬ್ರಿಗೆ ಬೈ ಆನ್ಸಿಸ್ಟ್ರಲ್ ಹೆರಿಡಿಟರಿ ಆಗಿ ಬರುತ್ತೆ. ತಲೆಯಲ್ಲಿ dandruff ಇದ್ರೆ, ಮತ್ತೆ ನಾವು ಯೂಸ್ ಮಾಡೋ ನೀರಿಂದ, ನೀರು ಅದೇ ಈಗ ಸಾಲ್ಟ್ ಕಂಟೆಂಟ್ ಎಲ್ಲ ಜಾಸ್ತಿ ಇದ್ರೆ ಆ ಥರ ಎಲ್ಲ hair fall ಆಗೋ ಚಾನ್ಸಸ್ ಇದೆ. ಇದಕ್ಕೆ ನಾವು ಬರೀ ಎಕ್ಸ್ಟರ್ನಲಿ ಆಯಿಲ್ ಅಪ್ಲೈ ಮಾಡಿದ್ರೆ, ಇಲ್ಲ ನಾವು ಆ ಥರ ಮಾಡಿದ್ರೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ರೂಟ್ ಕಾಸು ನಾವು ನೋಡ್ಕೊಂಡು ಅದಕ್ಕೋಸ್ಕರ ಮೇ ಬಿ ಮೆಡಿಸಿನ್ಸ್ ತಗೋಬೇಕಾಗುತ್ತೆ, ಇಲ್ಲ ಬರೀ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಇಂದನೂ ಕಡಿಮೆ ಆಗ್ಬೋದು. ನೀವು ಯಾವ ಆಯಿಲ್ ಯೂಸ್ ಮಾಡ್ತಾ ಇದ್ದೀರಾ ಅದೇ ಸ್ವಲ್ಪ ಬೆಚ್ಚಗೆ ಬಿಸಿ ಮಾಡಿ ಚೆನ್ನಾಗಿ ವಾರಕ್ಕೆ ಒಂದು ಎರಡು ಮೂರು ಸತಿ ಸ್ಕ್ಯಾಲ್ಪ್ ಪೂರ್ತಿ ಮತ್ತೆ ಹೇರ್ ಪೂರ್ತಿ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಸ್ನಾನ ಮಾಡಿ. ಅದರ ಜೊತೆ ನಾವು ಕೆಲವೊಂದು ಸುಮಾರು ಹೇರ್ಗೆ ಒಳ್ಳೆ ಒಳ್ಳೆ ಮೆಡಿಸಿನ್ಸು ಕಲೆಕ್ಟ್ ಮಾಡಿ ಅದು ಪೌಡರ್ ಮಾಡಿ ಒಂದು ಪ್ಯಾಕ್ ಥರ ಮಾಡಿದ್ದೀವಿ. ಅದು ಆ್ಯಂಟಿ hair fall ಪ್ಯಾಕ್ ಅಂದ್ಬಿಟ್ಟು ನಾವೇ ಇದರಲ್ಲಿ ಕರಿ ಲೀವ್ಸು, ತ್ರಿಫಲಾದಿ ಚೂರ್ಣಂ, ಶೀಕೆಕಾಯಿ, ಮತ್ತು ಭೃಂಗರಾಜ, ಮೇಥಿ, ನೀಲಿ, ಮತ್ತು ಹೆನ್ನ ಪೌಡರು, ಆ ಥರ ಹೇರ್ಗೆ ತುಂಬ ತುಂಬ ಒಳ್ಳೆ ಪ್ರೋಟೀನ್ ಕೊಡೋ ಥರ ಮೆಡಿಸಿನ್ಸ್ ಎಲ್ಲ ಪೌಡರ್ ಮಾಡಿ ನಾವೇ ಒಂದು ಪ್ಯಾಕ್ ಪ್ರಿಪೇರ್ ಮಾಡಿರೋದು. ಜಸ್ಟ್ ಒಂದು ಟೀ ಇಲ್ಲ ಕಾಫಿ ಡಿಕಾಷನ್ ಮಾಡಿಬಿಟ್ಟು ಆ ನೀರಲ್ಲಿ ಇದು ಮಿಕ್ಸ್ ಮಾಡಿ ನೀವೊಂದು ತಿಂಗಳಿಗೆ ಒಂದು ಎರಡು ಸತಿ, ಮ್ಯಾಕ್ಸಿಮಮ್ ಮೂರು ಸತಿ ಅಪ್ಲೈ ಮಾಡಿದ್ರೇ hair fall ತುಂಬ ಕಡಿಮೆ ಆಗುತ್ತೆ. ಕೆಲವೊಬ್ಬರಲ್ಲಿ ಒಂದೋ ಎರಡೋ ಯೂಸಲ್ಲಿ ಕಂಪ್ಲೀಟಾಗಿ ಸ್ಟಾಪ್ ಆಗಿರೋದು ಇದೆ. ಬಟ್ ಇದರಿಂದನೂ ನಿಮಗೆ ಸ್ಟಾಪ್ ಆಗ್ತಾ ಇಲ್ಲ, ಏನು ರಿಸಲ್ಟ್ ಬರ್ತಾ ಇಲ್ಲ ಅಂದರೆ ಈ ಥರ ನಾನು ಹೇಳಿದ ಸುಮಾರು ರೀಸನ್ಸಲ್ಲಿ ಒಂದು ಇರಬೇಕು. ಆ ಥರ ಇದ್ದರೆ ನಾವು ಮೇ ಬಿ ಇಂಟರ್ನಲಿ ಮೆಡಿಸಿನ್ಸ್ ತೊಗೊಂಡ್ರೇ ಅದು ಕಂಪ್ಲೀಟಾಗಿ ಕ್ಲಿಯರ್ ಆಗೋದು. ಆ ಥರ ನಿಮಗೆ ಅದು ಕಮ್ಮಿ ಆಗಿಲ್ಲ, ಇದು ನಿಮಗೆ ಬೇಕು ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಕೊರಿಯರ್ ಕೂಡ ಕಳಿಸ್ಕೊಡ್ತೀವಿ. ನೀವು ನಿಮ್ಮ ಮನೆಯಲ್ಲಿನೇ ನೀವು ಅದು ಪ್ರಿಪೇರ್ ಮಾಡಿ ತಲೆಗೆ ಅಪ್ಲೈ ಮಾಡಿ ನೋಡಿ. ನಿಮಗೆ ರಿಸಲ್ಟ್ ಬಂದಿಲ್ಲ, ಆ ಥರ ಸೊಲ್ಯೂಷನ್ ಆಗಿಲ್ಲ ನಿಮ್ಮ ಸಮಸ್ಯೆಗೆ ಅಂದರೆ ದಯಮಾಡಿ ಆಯುರ್ಮಠಂ ವಿಸಿಟ್ ಮಾಡಿ. ನಿಮ್ಮ ಹೇರ್ ಫಾಲು ಕಂಪ್ಲೀಟಾಗಿ ಕ್ಲಿಯರ್ ಮಾಡೋಕ್ಕೋಸ್ಕರ ಆಯಿಲ್ಸು, ಮೆಡಿಸಿನ್ಸು, ಇಂಟರ್ನಲ್ ಮೆಡಿಕೇಷನ್ಸು ಅದು ಏನಕ್ಕೋಸ್ಕರ ಬರ್ತಾ ಇದೆ, ಈ ಪ್ರಾಡಕ್ಟು ನೀವು ಯೂಸ್ ಮಾಡ್ಕೊಳ್ಳಿ. ನಿಮಗೆ ಇದರಲ್ಲಿ ಕಂಪ್ಲೀಟಾಗಿ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಒಂದೊಂದು ಒಬ್ಬೊಬ್ಬರಲ್ಲಿ ಏನಾದರೂ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಮಾತ್ರ ನೀವು ಆಯುರ್ಮಠಂ ವಿಸಿಟ್ ಮಾಡಿ ನಿಮ್ಮ ಪ್ರಾಬ್ಲಮ್ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನಲ್ ಆಗಿ ಅನಿಸಿದ್ರೆ ಮಾತ್ರ ನೀವು ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ. ಮತ್ತೆ ಇನ್ನಷ್ಟು ಇನ್ಫಾರ್ಮೇಷನ್ ಕೊಡೋವಂಥ ವಿಡಿಯೋದಲ್ಲಿ ನಾನು ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.